ಪ್ರಿಯ ವೀಕ್ಷಕರೇ ನಮಸ್ಕಾರ. ಇದೀಗ ನೀವು ನೋಡ್ತಿದ್ದೀರಾ UPPE NEWS, ನಾನು ನಿಮ್ಮ ಪ್ರಿಯ. ಬೀದರ್ ಎಟಿಎಂಗೆ ತುಂಬಲು ಎಸ್‌ಬಿಐ ಬ್ಯಾಂಕ್ನಿಂದ ಹಣವನ್ನು ತೆಗೆದುಕೊಂಡು ಹೊರಬರ್ತಿದ್ದಾಗ ಎಟಿಎಂ ಭದ್ರತಾ ಏಜೆನ್ಸಿ ಸಿಬ್ಬಂದಿ ಮೇಲೆ ಗುಂಡಿನ ದಾಳಿಯನ್ನು ನಡೆಸಿ ಇಬ್ಬರು ಸಿಬ್ಬಂದಿ ಮೃತಪಟ್ಟಿರುವಂತಹ ಘಟನೆ ನಗರದ ಜಿಲ್ಲಾಧಿಕಾರಿ ಕಚೇರಿ ಹಾಗೂ ನ್ಯಾಯಾಲಯದ ಮಧ್ಯದಲ್ಲಿರುವಂತಹ ಎಸ್‌ಬಿಐ ಬ್ಯಾಂಕ್ ಮುಂಭಾಗ ನಡೆದಿದೆ. ಚಿದ್ರಿ ಗ್ರಾಮದ ನಿವಾಸಿಯಾಗಿದ್ದಂತಹ ಗಿರೀಶ್ (32) ಎಂಬಾತ ಗುಂಡೇಟಿನಿಂದ ಮೃತಪಟ್ಟಂತಹ ವ್ಯಕ್ತಿ. ಇಂದು ಬೆಳಗ್ಗೆ ಸುಮಾರು 10:30 ಗಂಟೆಗೆ ಎಸ್‌ಬಿಐ ಬ್ಯಾಂಕ್ನಿಂದ ಹಣವನ್ನು ತೆಗೆದುಕೊಂಡು ಎಟಿಎಂಗೆ ಹಾಕಲು ಸೆಕ್ಯೂರಿಟಿ ಏಜೆನ್ಸಿ ಸಿಬ್ಬಂದಿ ತೆರಳುತ್ತಿದ್ರು. ಬೈಕ್ ಮೇಲೆ ಹೆಲ್ಮೆಟ್ ಅನ್ನು ಹಾಕೊಂಡು ಬಂದಂತಹ ದುಷ್ಕರ್ಮಿಗಳಿಬ್ಬರು ಸಿಬ್ಬಂದಿಗಳ ಮೇಲೆ ಖಾರದ ಪುಡಿಯನ್ನು ಎರಚಿ ಹಣವನ್ನು ದೋಚಲು ಪ್ರಯತ್ನ ಪಟ್ಟಿದ್ದಾರೆ. ಇನ್ನು ಹಣ ನೀಡಲು ಸಿಬ್ಬಂದಿ ನಿರಾಕರಿಸಿದಾಗ ಈ ಗುಂಡಿನ ದಾಳಿಯನ್ನು ನಡೆಸಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಗುಂಡಿನ ದಾಳಿಯಲ್ಲಿ ಗಿರೀಶ್ ಎಂಬಾತ ಸ್ಥಳದಲ್ಲೇ ಮೃತಪಟ್ಟಿದ್ದು, ಗಂಭೀರ ಗಾಯಗೊಂಡಿದ್ದಂತಹ ಶಿವಕುಮಾರ್ ಎಂಬುವರು ಆಸ್ಪತ್ರೆಗೆ ದಾಖಲಿಸಲಾಗಿತ್ತು. ಒಂದು ಪೆಟ್ಟಿಗೆಯಲ್ಲಿದ್ದಂತಹ ಹಣವನ್ನು ದುಷ್ಕರ್ಮಿಗಳು ದೋಚಿಕೊಂಡು ಹೋಗಿದ್ದಾರೆ ಎಂದು ತಿಳಿದು ಬಂದಿದೆ. ಇನ್ನು ಸ್ಥಳಕ್ಕೆ ಧಾವಿಸಿದ ಪೊಲೀಸ್ ವರಿಷ್ಠಾಧಿಕಾರಿ ಪ್ರದೀಪ ಗುಂಟಿ ಸೇರಿದಂತೆ ಹಿರಿಯ ಅಧಿಕಾರಿಗಳು ಪರಿಶೀಲನೆ ನಡೆಸುತ್ತಿದ್ದಾರೆ. ಇದಾಗಿತ್ತು ಹೊತ್ತಿನ ವಿಶೇಷ. ಇನ್ನಿತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ UPPE NEWS.
ನಮ್ಗೆ ಭಾಳ ಹಾನಿ ಆಗ್ಯದ ಸರ್. ನಮ್ಮ ತಮ್ಮ ನನ್ನ ಜೀವಕ್ಕಿಂತ ಜೀವ ಹೆಚ್ಚಾಗಿ ನನಗೆ ನೋಡ್ಕೊತೀನಿ ಸರ್. ನಮ್ಮ ಫ್ಯಾಮ್ಲಿಗೆ ಯಾವ್ದು ಇಲ್ದಂಗೆ ಆಗ್ಯದ ಸರ್. ನನಗೆ ನಮ್ಮ ತಮ್ಮಗೆ ನ್ಯಾಯ ಸಿಗ್ಬೇಕು ಸರ್. ಅವ್ರಿಗೆ ಜೀವಾವಧಿ ಶಿಕ್ಷೆ ಆಗ್ಬೇಕು ಸರ್ ಅವ್ರಿಗೆ. ದಯವಿಟ್ಟು ಇಟ್ಟು ನಾ ಬೇಡ್ಕೊತೀನಿ ಸರ್ಕಾರಕ್ಕೆ. ನಾನು ನಮ್ಮ ಮನೆಯವ್ರು ಮಾಡ್ಕೊತೀನಿ. ಅವರಿಗೆಲ್ಲ ಈ ತಪ್ಪಿತಸ್ಥ ಕಾರಣ ಯಾರು ಅವರಿಗೆಲ್ಲ ಹಿಡಿದು ಅವರಿಗೆ ಸಜಾ ಆಗ್ಬೇಕು ಸರ್ ಅವರಿಗೆ. ನಾ ಇಷ್ಟು ಬೇಡ್ಕೊತೀನಿ ಸರ್. ನಾ ಭಾಳ ದುಃಖದಾಗಿದ್ದೀನಿ, ಹೆಚ್ಚಿಗೆ ಹೇಳಪ್ಲಿಲ್ಲ. ನಂಗೆ ಮಾತಾಡೋಕ್ಕೂ ಬರ್ತಾ ಇಲ್ಲ. ನನಗೆ ತಕ್ಲೀಫ್ ಆಗ್ಲತ್ತ ಸರ್. ನಾನು ದಯವಿಟ್ಟು ಸಾಕು, ಇಷ್ಟು ಹೇಳ್ತೀನಿ ಸರ್. ನಾನು ಅವರಿಗೆ ತಪ್ಪಿರಿಸ್ತಾರೆ ಅವ್ರಿಗೆ ಸಜಾ ಆಗ್ಬೇಕು ಸರ್. ನಾನು ಮನವಿ ನಂದು ಇಷ್ಟೇ ಸರ್, ಅವ್ರಿಗೆ ಫಾಸಿ ಸಜಾ ಕೊಡ್ರಿ ಸರ್ ಅವ್ರಿಗೆ. ದಯವಿಟ್ಟು ಹೇಳ್ತೀನಿ ನಾ.
ಎಲ್ಲ ಮೀಡಿಯಾ ಬಾಂಧವ್ರ ಹತ್ರ ನಾನು ಕೇಳ್ಕೊಳ್ಳೋದು ಇಷ್ಟೇ. ಇವತ್ತು ನಮ್ಮ ಗ್ರಾಮದಾಗ ಭಾಳ ಒಂದು ದುರ್ಘಟನೆ ಆಗಿದೆ. ನಮ್ಮ ಸಹೋದರ ಗಿರಿ ವೆಂಕಟೇಶ್ ಅವ್ರದ್ದು ಹಾಡಹಗಲೇನೆ ಬರ್ಬರವಾಗಿ ಹತ್ಯೆ ಮಾಡಿದ್ದಾರೆ. ಇದಕ್ಕೆ ನೇರ ಹೊಣೆ ಬೀದರ್ ಜಿಲ್ಲಾಡಳಿತ ಮತ್ತು ಬೀದರ್ ಪೊಲೀಸ್ ವೈಫಲ್ಯನೇ ಕಾರಣ ಅಂತೇಳಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂತಂದರೆ ಸಣ್ಣ ಸಣ್ಣ ಘಟನೆಗಳಿಗೆ ಪೊಲೀಸ್ ಸ್ಪಂದಿಸಿ ನಾವು ಅಪರಾಧಿಗಳಿಗೆ ಬಂಧಿಸಿದೀವಿ ಅಂತೇಳಿ ಭಾಳ ದೊಡ್ಡ ಫೋಟೋ ಪೇಪರ್ಗಳಲ್ಲಿ ಮತ್ತು ಮೀಡಿಯಾಗಳಲ್ಲಿ ಪ್ರಚಾರ ಪಡಿಸ್ತಾರೆ ಪೊಲೀಸ್ ಇಲಾಖೆಯವರು. ನಾವು ಕೇಳೋದಿಷ್ಟೇ, ಬೀದರ್ನ ಹೃದಯ ಭಾಗ ಆಗಿರ್ತಕ್ಕಂತಹ ಜಿಲ್ಲಾಡಳಿತದ ಕಚೇರಿ ಎದುರೇ, ಜಿಲ್ಲಾಧಿಕಾರಿಗಳ ಕಚೇರಿ ಎದುರುಗಡೆನೆ ಈ ಒಂದು ಬರ್ಬರ ಹತ್ಯೆ ಆಗಿದೆ. ಸಾಕಷ್ಟು CCTV ಕ್ಯಾಮ್ರಾಗಳು ನಾವು ಕೂಡಿಸಿದೀವಿ ಅಂತ ಹೇಳಿ ಪೊಲೀಸ್ ಇಲಾಖೆಯವರು ಹೇಳ್ತಾ ಇದ್ದಾರೆ. ನಮ್ಮ ಗಡುವು ಇಷ್ಟೇ, 12 ತಾಸುಗಳ ಕಾಲ ನಾವು ನಮ್ಮ ಪರಿವಾರದಿಂದ ಗಡುವು ಕೊಡ್ತಾ ಇದ್ದೀವಿ ಇಲಾಖೆಗೆ ಮತ್ತು ಜಿಲ್ಲಾಡಳಿತಕ್ಕೆ. 12 ತಾಸುಗಳ ಒಳಗಾಗಿ ಏನಾದರೂ ಅಪರಾಧಿಗಳನ್ನ ಅವ್ರು ಬಂಧಿಸದೇ ಇದ್ದಲ್ಲಿ ನಾವು ಶವನ ತಗೊಂಡು ಹೋಗಿ ಜಿಲ್ಲಾಡಳಿತದ ಕಚೇರಿ ಎದುರುಗಡೆ ಇಟ್ಕೊಂಡು ಹೋರಾಟ ಮಾಡ್ಬೇಕಾಗತ್ತೆ ಅಂತ ಹೇಳಿ ನಾವು ಜಿಲ್ಲಾಡಳಿತಕ್ಕೆ ಈ ಮೂಲಕ ನಾನು ಕೇಳ್ಕೊಳ್ತಾ ಇದ್ದೀನಿ. ಅದೇ ರೀತಿಯಾಗಿ ಮತ್ತು ನಮ್ಮ ಅಣ್ಣ ಏನ್ ತೀರ್ಕೊಂಡಿರೋರು ಅವ್ರೇನು ಸರ್ಕಾರಿ ನೌಕರಸ್ಥರಲ್ಲ, ಒಂದು ಏಜೆನ್ಸಿಯಲ್ಲಿ ಕೆಲಸ ಮಾಡ್ತಾ ಇದ್ರು. ಅದಕ್ಕೆ ಏನ್ ನಷ್ಟ ಆಗಿದೆ ಕೂಡ್ಲೇನೆ ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಜಿಲ್ಲಾಡಳಿತ ಕೂಡ್ಕೊಂಡು ಅದಕ್ಕೆ ಏನ್ ಪರಿಹಾರ ಧನ ಕೊಡಬೇಕು ಅದು ಸಹ ಸರ್ಕಾರದಿಂದ ಕೊಡಿಸ್ಬೇಕಂತ ಹೇಳಿ ಮೀಡಿಯಾ ಮೂಲಕ ನಾನು ಕೇಳ್ಕೊಳ್ತಾ ಇದ್ದೀನಿ. ಮತ್ತೊಂದು ಬಾರಿ ನಂದು ಒಂದೇ ಮನವಿ, ಅಪರಾಧಿಗಳನ್ನ ಕೂಡಲೇ ಬಂಧಿಸಬೇಕು. ಬಂಧಿಸದೆ ಹೋದಲ್ಲಿ ಈ ಒಂದು ಹೋರಾಟ ಏನಿದೆ ಇದು ಉಗ್ರ ರೂಪ ತಾಳ್ತದೆ ಅಂತ ಹೇಳಿ ನಾನು ಈ ಮೂಲಕ ಜಿಲ್ಲಾಡಳಿತಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ನನ್ನ ಹೆಸರು ಸಚಿನ್ ಗಿರಿ ಅಂತ, ಸಾಮಾಜಿಕ ಹೋರಾಟಗಾರ, ಮೂಲತಃ ಚಿದ್ರಿ ಅವರು.
जो ಬೆಳಗ್ಗೆ ಮುಂಜಾನೆಯಲ್ಲಿ ಜಿಲ್ಲಾಧಿಕಾರಿ ಕಚೇರಿ ಹತ್ರ ಬ್ಯಾಂಕಲ್ಲಿ ATM ದುಡ್ಡು ಹಾಕ್ಲಕ್ಕೆ ಹೋಗಿದ್ರು ನಮ್ಮ ಸಹೋದರ ಗಿರಿ ವೆಂಕಟೇಶ್ ಅವರು. ಅವರೊಂದು ಕೊಲೆ ಆಗಿದೆ, ಗುಂಡಿಕ್ಕಿ ಕೊಲೆ ಮಾಡಲಾಗಿದೆ ಅವ್ರಿಗೆ. ಅದು ನಮ್ದು ತುಂಬ ದುಃಖ ಇದೆ ನಮಗೆ, ಅದೇನು ಕೊಲೆ ಮಾಡಿದ್ರೆ ಅಂತೇಳಿ. ಇದರಲ್ಲಿ ಯಾರ್ಯಾರು ತಪ್ಪಿಸ್ತರಿದ್ದಾರೋ, ಈಗ ನಮ್ಮ ಫ್ಯಾಮಿಲಿ ಬೇಡಿಕೆ ಏನಿದೆಯಲ್ಲ ಆ ಬೇಡಿಕೆ ಎಲ್ಲ ಪೂರೈಸಬೇಕು. ಇನ್ನೊಂದು ವಿಷಯ ಏನಿದೆಪ್ಪ ಅಂತಂದ್ರೆ, ಯಾವುದೇ ಒಂದು ಇಷ್ಟು ದೊಡ್ಡ ಅಮೌಂಟ್ ತಗೊಂಡು ATM serve ಮಾಡ್ತಾರೆ ಅಂತಂದಾಗ, ಯಾವುದೇ ಒಂದು ಏಜೆನ್ಸಿ ಒಂದು ಸರ್ವ್ ಮಾಡ್ತಾರೆ ಅಂತಂದಾಗ ಅವ್ರ ಒಂದು ದೊಡ್ಡ ರೆಸ್ಪಾನ್ಸಿಬಿಲಿಟಿ ಇದೆ. ಯಾಕಂದ್ರೆ ಇವತ್ತಿನ ದಿನ ದುಡ್ಡು ಅನ್ನೋದು ಭಾಳ ಮಹತ್ವ ಪಡೆದದ ಜನರದಾಗ. ಅಂತಷ್ಟಾಗಿ ಎಷ್ಟು ಈ ಕಳ್ಳರಾಗಲಿ, ಗುಂಡಾಗರ್ದಿ ಮಾಡೋರಾಗಲಿ, ಖಡಾಖಡಿ ಮಧ್ಯಾಹ್ನದ ಬಂದ್ಬಿಟ್ಟು ರಿವಾಲ್ವರ್ ತಗೊಂಡ್ಬಿಟ್ಬಿಟ್ಟು ಹಾಡೋ ಹಗಲು ಆರಾರು ಗುಂಡುಗಳ ಮೈ ಮೇಲೆ ಹಾಕ್ಬಿಟ್ಟು ಕೋಟಿ ಕೋಟಿ ರೂಪಾಯಿ ಎತ್ಕೊಂಡು ಹೋಗ್ತಾರೆ ಅಂತಂದ್ರೆ ಇದಕ್ಕೆಲ್ಲ ನೆಗ್ಲಿಜೆನ್ಸಿ ಆ ಏಜೆನ್ಸಿ ಕಾರಣದ ಅಂತ ಹೇಳಕ್
ಸರ್, ಅವರು ಯಾವ ಏಜೆನ್ಸಿ ಕಡೆಯಿಂದ ಕೆಲಸ ಮಾಡ್ತಾ ಇದ್ರು?
CMS agency ಅಂತ ಒಂದು ಏಜೆನ್ಸಿ ಇತ್ತು. ಮೊದಲನೇ ವೈಫಲ್ಯ ಆ ಏಜೆನ್ಸಿ ಅವ್ರದ್ದು. ಯಾಕಂತಂದ್ರೆ ಸೆಕ್ಯೂರಿಟಿ ಇಲ್ಲದೆ ಆರ್ದೇನೆ ಅಷ್ಟು ದೊಡ್ಡ ಮಟ್ಟದ ದುಡ್ಡನ್ನ ನಮ್ಮ ಬ್ರದರ್ ಕೈಯಿಂದ ಅಥವಾ ತಮ್ಮ ಸ್ಟಾಫ್ ಅಂತೇಳಿ ಕಳ್ಸಿರ್ಬೋದು. ಇದು ಬಹಳಷ್ಟು ದೊಡ್ಡ ಫೇಲ್ಯೂರ್ ಇದೆ. ಈ ಫೇಲ್ಯೂರ್ ಸಣ್ಣ ಫೇಲ್ಯೂರ್ನ ಎಷ್ಟು ದೊಡ್ಡ ಅನಾಹುತ ಇದೆ ನಮ್ಮ ಫ್ಯಾಮಿಲಿ ಗೊತ್ತಿದೆ, ಕಷ್ಟ ಏನಿದೆ ಅನ್ನೋದು. ಇವತ್ತು ನಮ್ಮ ತಮ್ಮನ ಕಳ್ಕೊಳ್ಬೇಕಾಗ್ತದೆ ನಾವು. ಇಂಥ ಬೇಜವಾಬ್ದಾರಿತನ ಆ CMS ಒಂದು ಏಜೆನ್ಸಿ ಏನಿದೆನೋ ಆ ಏಜೆನ್ಸಿದು ಒಂದು ಈ ತರ ಅನಾಹುತಗಳು ಇನ್ ಮುಂದೆ ಆಗ್ಬಾರ್ದು ಅಂತಂದಾಗ ಎಲ್ಲ ರೂಲ್ಸ್ ರೆಗ್ಯುಲೇಷನ್ಸ್ ಏನೆಲ್ಲ ಇದೆಯೋ ಸೆಂಟ್ರಲ್ ಗೌರ್ಮೆಂಟ್ RBI ನಿಂದ ಏನೆಲ್ಲ ಫಾಲೋ ಮಾಡ್ಬೇಕು, ಅದೆಲ್ಲ ಫಾಲೋ ಮಾಡ್ಬೇಕು ಇನ್ ಮುಂದೆ ಅವರು. ಮತ್ತೆ ನಮ್ಮ ಫ್ಯಾಮಿಲಿಗೆ, ನಮ್ಮ ತಮ್ಮನಿಗೆ ಒಂದು ಆತ್ಮಶಾಂತಿಗಾಗಿ ನಾವು ಅವರಿಗೆ ಏನ್ ಎದುರುಗಡೆ ಯಾರಿದ್ರು ಅವರು ಗುಂಡಿಕ್ಕಿ ಕೊಂದವರು ಅವ್ರನ್ನ ತಕ್ಕ ಮಟ್ಟಿಗೆ ಶಿಕ್ಷೆ ಮಾಡಲೇಬೇಕು. ಅವರಿಗೆ ಕಾನೂನು ಪ್ರಕಾರ ಅವರಿಗೆ ಜೀವಾವಧಿ ಶಿಕ್ಷೆ ಆಯ್ತು, ಜೀವಾವಧಿ ಶಿಕ್ಷೆ ಕೊಡಬೇಕು. ಇರ್ಲಿಲ್ಲ ಅಂತಂದ್ರೆ ಅವರಿಗೆ ಒಂದ್ ವೇಳೆ ನೇಣು ಹಾಕ್ಲಕ್ಕೆ ಏನಾದ್ರೂ ಅವಕಾಶ ಅದಂದ್ರೆ ನೇಣು ಹಾಕ್ಬೇಕು. ಯಾಕಂತಂದ್ರೆ ಇಂಥ ನೆಗ್ಲಿಜೆನ್ಸಿನಿಂದ ಸುಮಾರು ಚಿಕ್ಕ ಪುಟ್ಟ ಇನ್ಸಿಡೆಂಟ್ ಆದಾಗ ಪೊಲೀಸ್ ಎಲ್ಲ ನೆಗ್ಲಿಜೆನ್ಸ್ ಮಾಡ್ತಾರೆ ಇಲ್ಲಿ ಬೀದರ್ದಲ್ಲಿ. ಆ ನೆಗ್ಲಿಜೆನ್ಸ್ ಇಂದ ಇಂಥ ತರ ಗುಂಡಾಗಿರಿ ಆಗೋ ತರ ಒಂದು ಕೆಲಸ ಆಗ್ಬಿಟ್ಟಿದೆ. ನಾನು ಈ ಮುಖಾಂತರ ನಮ್ಮ ಜಿಲ್ಲಾಧಿಕಾರಿ ಆಗಿರ್ಬೋದು ಅಥವಾ SP ಆಗಿರ್ಬೋದು, ಅವ್ರಿಗೆ ನಾನು ಒಂದು ಮನವಿ ಮಾಡ್ಕೊಳ್ತೇನೆ. ಆದಷ್ಟು ಬೇಗನೆ ಆ ಕೊಲೆ ಪಾತಕರನ್ನ ಹಿಡಿದು ಜೈಲಿಗಟ್ಟಬೇಕು ಮತ್ತು ತಕ್ಕ ಶಿಕ್ಷೆ ಕೊಡಿಸ್ಬೇಕು. ಯಾಕಂದ್ರೆ ಅವರು ಇನ್ನ ಸಿಟಿ ಬಿಟ್ಟು ಹೋಗಿರ್ಲಕ್ಕಿಲ್ಲ, ಅವ್ರ ಕಾರ್ ಇಲ್ಲ ಏನಿಲ್ಲ ಅವ್ರ ಮೇಲೆ, ಅವ್ರು ಟೂ ವೀಲರ್ ಮೇಲೆ ಹೋಗ್ಲಕ್ ಬಂದಾರ. ಒಂದ್ ವೇಳೆ ಅವ್ರು ಒಂದ್ ಅರ್ಧ ಗಂಟೆ 10 ಮಿನಿಟ್ ಬಿ ಬಿಟ್ಟು ಪಾರಾಗ್ಯಾರ ಅಂದ್ರೆ ಅದು ಜಿಲ್ಲಾಡಳಿತ ಮತ್ತು ಪೊಲೀಸ್ ಇಲಾಖೆದ ವೈಫಲ್ಯದ ಅಂತ ಹೇಳಕ್ ಇಷ್ಟಪಡ್ತೀನಿ ನಾನು. ಯಾಕಂದ್ರೆ ಗಾಡಿ ಮೇಲೆ ಇದ್ರೆ ಅವ್ರು, ಕಾರ್ ಇದ್ರೆ ಎಲ್ಲೋ ಓಡಾರ ಅಂತ ಹೇಳ್ಬೋದಿತ್ತು. ಟೂ ವೀಲರ್ ಮೇಲೆ ಒಂದು ದೊಡ್ಡ ಬಾಕ್ಸ್ ಇಟ್ಕೊಂಡ್ರೆ ನಮ್ಗೆ ಅವ್ರು ನೀರಿನ ಟ್ಯಾಂಕ್ ಒಯ್ಲಕ್ ಬರಲ್ಲ, ನೀರಿನ ಕ್ಯಾನ್ ಒಯ್ಲಕ್ ಬರಲ್ಲ ನಮ್ಗೆ ಗಾಡಿ ಮೇಲೆ. ಅವ್ರು ಅಷ್ಟು ದೊಡ್ಡ 1 ಕೋಟಿ ರೂಪಾಯಿ ಇಟ್ಕೊಂಡು ಕ್ಯಾನ್ ಒಯ್ಲತ್ತಾರ ಅಂತಂದಾಗ ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲೇ ಆಜು ಬಾಜುನೇ ಇತ್ತು. ಜಿಲ್ಲಾಧಿಕಾರಿದಾಗ ಎಷ್ಟು ಆಫೀಸ್ ಇದ್ರು, ಈಚೆಗೆ ಬಾಜುನೇ ಇದ್ದಿದ್ರು, ಆದ್ರೂ ಅವ್ರಿಗೆ ಹಿಡಿಲಕ್ಕಾಗಿಲ್ಲ ಅಂತಂದ್ರೆ ಒಂದು ನಾಚಿಕೆಗೇಡಿನ ಸಂಗತಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಮತ್ತೆ ನಮ್ಮ ಸಮಸ್ಯೆ ನಮ್ಮ ಫ್ಯಾಮಿಲಿಗೆ ಏನೇನದ ಅಲ್ಲ ಆ ಫೆಸಿಲಿಟಿ, ನಮ್ಮ ತಮಗೆ ಏನು ಅನ್ಯಾಯ ಇದೆ ಆ ಅನ್ಯಾಯಕ್ಕ ಒಂದು ಸೂಕ್ತವಾದಂಥ ಪರಿಹಾರ ಒದಗಿಸ್ಬೇಕಂತೇಳಿ ನಾನು ಮನವಿ ಮಾಡ್ಕೊಳ್ತೀನಿ. ನನ್ನ ಹೆಸರು ವಿನೋದ್ ರತ್ನಾಕರ್ ಅಂತೇಳಿ, ದಲಿತ್ ಯೂನಿಟಿ ಮೂವ್ಮೆಂಟ್ ಸಂಸ್ಥಾಪಕ.
ಹೇಳಿ.
ಎಲ್ರಿಗೂ ಜೈ ಭೀಮ್. ಇವತ್ತು ಇಲ್ಲಿ ನಮ್ಮ ಬೀದರಲ್ಲಿ ಏನು ದುರಾದೃಷ್ಟಿ ಅಂತ ಹೇಳ್ತೀನಿ, ಇಂಥ ಒಂದು ಘಟನೆ ಆಗಿದ್ದು, ಇದು ಒಂದು ಬೀದರ್ ನಮ್ಮ ಕರ್ನಾಟಕ ಅಲ್ಲ, ಒಂದು ಬಾಂಬೆ ಮಾಫಿಯಾ ಇದೆಯಾ, ಹಾಡೆ ಹಗಲು ಗುಂಡು ಹಾರ್ತಾವ ಅಂತಂದ್ರ ಇದನ್ನು ಸಾಮಾನ್ಯ ಮಾತಿಲ್ಲ. ಈ ಗುಂಡಿನಾಗ ಬಲಿಯಾದಂತಹ ಏನ್ ನಮ್ಮ ಗಿರಿ ಅವ್ರಿದಾರ, ಅವ್ರು ಸುಮಾರು ವರ್ಷಗಳಿಂದ ಆ ಏಜೆನ್ಸಿಯಲ್ಲಿ ಕೆಲಸ ಮಾಡ್ಕೊತ ಬರ್ತಾ ಇದಾರ. ಇದಕ್ಕ ಮೇನು ಕಾರಣ ಆಗಿರ್ತಕ್ಕಂತಂದ್ರ ಆ ಏಜೆನ್ಸಿದವರು ನಾವು ಯಾಕಂದ್ರೆ ಬ್ಲೇಮ್ ಅಂದ್ರೆ ಅವರಿಗೆ ಮಾಡ್ಬೇಕು. ಸುಮಾರು 90 ಲಕ್ಷಕ್ಕಿಂತ ಜಾಸ್ತಿ ಹಣ ಅವ್ರು ಸಾಗಾಣಿಕೆ ಮಾಡ್ತಾ ಇದಾರ ಅಂತಂದ್ರೆ ಒಂದು ಗನ್ಮ್ಯಾನ್ರ ಇರ್ಲೇಬೇಕಾದಂತ ಅವಶ್ಯಕತೆ ಇದೆ. ಏಜೆನ್ಸಿ ಅವರಿಗೆ ಗೊತ್ತಾಗಬೇಕಿತ್ತು. ಇವ್ರು ಏನು ಉದ್ದೇಶಪೂರ್ವಕವಾಗಿ ಏಜೆನ್ಸಿ ಅವ್ರ ಒಳಗೆ ಇನ್ವಾಲ್ವ್ಮೆಂಟ್ ಆಗಿ ಏನಿದು ಇದಕ್ಕೊಂದು ಕಾರ್ಯರೂಪಕ್ಕೆ ತಂದಾರ, ಇದು ತನಿಖೆ ಆಗಬೇಕು. ನಮ್ಮ ಬೀದರ್ ಜಿಲ್ಲಾ ಆಡಳಿತ ತನಿಖೆ ಮಾಡ್ಬೇಕು. ಯಾಕಂದ್ರ ಇದು ನೇರವಾಗಿ ಒಂದು ದರೋಡೆ, ಒಂದು ಏನೋ ದುಡ್ಡು ಕಳ್ತನ ಮಾಡಕ್ಕಂತ ಹೊಂಟಾರ ಅಂತ ಹೇಳಿ ಒಂದು ದೃಷ್ಟಿಯಿಂದ ತೋರ್ಸ್ಯಾರ. ಆ ದೃಷ್ಟಿ ಅಲ್ಲ ಇದು. ಇದ್ರಲ್ಲಿ ಇನ್ವಾಲ್ವ್ಮೆಂಟು ಆ ಏಜೆನ್ಸಿದಾಗ ಏನ್ ಮ್ಯಾನೇಜರ್ ಇದಾರ, ಅವ್ರಿಗೆ ದುಡ್ಡು ಹೋಗೋದು ಅವ್ರಿಗೆ ಗೊತ್ತು. ಯಾಕಪ್ಪ ಅವರು ಕಳಿಸಿಲ್ಲ ಗನ್ಮ್ಯಾನು? ಒಂದ್ ವೇಳೆ ಗನ್ಮ್ಯಾನ್ ಇಲ್ಲ, ದುಡ್ಡು ನಿಲ್ಸಕ್ಕೆ ಅಲ್ಲೇ ಇರ್ಬೇಕಿತ್ತು. ಅಲ್ಟರ್ನೇಟಿವ್ ಯಾರ ಇದ್ದಾಗ ಮಾತ್ರ ಅವ್ರಿಗೆ ಕಳಿಸ್ಬೇಕಿತ್ತು. ಇವರು ಬೇಕಂತ ಆಸ್ ಎ ಪ್ರೀ ಪ್ಲಾನ್ ಮಾಡಿ ಈ ಒಂದು ನಮ್ಮ ನಮ್ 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 ದಲಿತ ಯುವಕನಿಗೆ ಬರೋಬ್ಬರ ಹತ್ಯೆ ಆಗ್ಯದ. ಗುಂಡು ಹಾರಿಸ್ತಾರ ಬೀದರ್ದಾಗ ಅಂದ್ರೆ ಇದು ಮಾಮೂಲಿ ಮಾತಿಲ್ಲ. ಇದಕ್ಕ ತೀವ್ರವಾಗಿ ನಾವು ಖಂಡಿಸ್ತೀವಿ. ಇದಕ್ಕ ಮುಂದೆ ಬರ್ತಕ್ಕಂಥ ದಿನಗಳದಾಗ ಇದು CBI ಅಥವಾ CID ತನಿಖೆ ಆಗಬೇಕು. ಯಾಕಂದ್ರೆ ಸುಮ್ಮನೆ ಸಾಮಾನ್ಯ ಮಾತಿಲ್ಲ ಇದು. ವಿತೌಟ್ ಗನ್ಮೆನ್ ಕಳಿಸಿ ಇಂತಿಷ್ಟು ದುಡ್ಡು ಕಳಿಸಿ ಏನ ಆ ವ್ಯಕ್ತಿಗೇನ ಏನ್ ಮರ್ಡರ್ ಮಾಡ್ಬೇಕಂತ ಸಂಚು ಮಾಡಿದ್ದಿತ್ತ, ಏನ ದುಡ್ಡು ಆ ಏಜೆನ್ಸಿದವ್ರನ್ನ ಕಲ್ತಿ ಏನ್ ಡಿಸ್ಪ್ಯೂಟ್ ಮಾಡ್ಬೇಕಂತ ಹೇಳಿ ಪ್ರಯತ್ನ ಮಾಡಿದ್ದಿತ್ತ. ಇದಕ್ಕ ಪರಿಪೂರ್ಣವಾಗಿ ಇದು ಏನ್ ಮಾಡ್ಬೇಕು, ತನಿಖೆ ಆಗ್ಬೇಕು. ತನಿಖೆ ಆಗ್ಲಿಲ್ಲ ಅಂದ್ರೆ ನಾವೇನ್ ಸುಮ್ಮ ಕೊಡ್ರಲ್ಲ, ಇಡೀ ಜಿಲ್ಲೆ ತುಂಬಾ ನಾವು ಹೋರಾಟ ಮಾಡ್ತೀವಿ. ಸಮಯ ಬಿದ್ರೆ ನಾವು ಕರ್ನಾಟಕ ಲೆವೆಲ್ ತುಂಬಾ ನಾವು ಹೋರಾಟ ಮಾಡಂತ ನಾವು ನಮ್ಮಲ್ಲಿ ಶಕ್ತಿ ಇದೆ ಅಂತ ಹೇಳ್ತೇನೆ, ತಮ್ಮ ಮಾಧ್ಯಮ ಮುಖಾಂತರ ಹೇಳ್ತೇನೆ.
ಸರ್, ಇದನ್ನ ಏನು ಇದು ಏನಂದ್ರೆ ಗನ್ಮೆನ್ ಹೊಣೆ ಅಂತಾರೆ ಏನು ಮ್ಯಾನೇಜರ್ ಹೊಣೆ?
ಇದಕ್ಕೆ 100% ಮ್ಯಾನೇಜರ್ ಇನ್ವಾಲ್ವ್ಮೆಂಟ್ ಇದೆ, ತಮ್ಮೆಲ್ಲರಿಗೂ ಗೊತ್ತಾಗ್ತಾ ಇದೆ. ವಿತೌಟ್ ಗನ್ಮ್ಯಾನ್ ಒಂದೊಂದು ಕೋಟಿ ಸುಮಾರು ದುಡ್ಡು ಅವ್ರು ಕಳಿಸ್ತಾರ ಅಂತಂದ್ರ ಇದು ನಾಚಿಕೇಡಿ ಮಾತಲ್ಲ. ಇದು ಆಸ್ ಎ ಪ್ರೀ ಪ್ಲಾನ್ ಮಾಡಿದ ಇದು. ಇದಕ್ಕೆ ಕೂಡಲೇ ಇದಕ್ಕೆ ತನಿಖೆ ಆಗಬೇಕು, CID ತನಿಖೆ ಆಗಬೇಕು. ಅದಕ್ಕೆ ನಮ್ಮ ವರಿಷ್ಠಾಧಿಕಾರಿಗಳು ಇದಕ್ಕೆ ಅವಕಾಶ ಮಾಡಿಕೊಟ್ಟು ನಮ್ಮ ಜಿಲ್ಲಾಡಳಿತಗಳು, ನಮ್ಮ ಉಸ್ತುವಾರಿಗಳೆಲ್ಲ ಇದಕ್ಕೆ ಮುಂದಾಡಳಿತ ತಗೊಂಡು ಈ ಬೀದರಲ್ಲಿ ಇನ್ನೊಂದ್ಸಲ ಯಾರು ಕೂಡ ಈ ರೀತಿ ಘಟನೆ ಮಾಡಬಾರ್ದು, ಇಂಥದ ಯಾರು ಹಿಮ್ಮತ್ ಮಾಡಬಾರ್ದು. ಗನ್ನು ತಗೊಂಡು ಬಂದು ಗುಂಡು ಹಾರಿಸ್ತಾರಂದ್ರ ಹಾಡ ಆಗಲಿ 108 ಮಂದಿ ಓಡಾಡ್ತಾ ಇದಾರಲ್ಲಿ, ಗನ್ ತಗೊಂಡು ಶೂಟ್ ಮಾಡತ್ತಾರ ಅಂತಂದ್ರ ಅವರಿಗೆ ಕುಮ್ಮಕ್ ಕೊಟ್ಟಿರೋರು ಯಾರೋ ಇಲ್ಲಿನವರೇ ಇರ್ತಾರ, ಅವ್ರಿಗೆ ಕೊಟ್ಟಾಗ ಮಾತ್ರ ಇಂಥ ಒಂದು ಘಟನೆ ನಡೆದಿರ್ತದ. ಅದಕ್ಕ ಈಗ ನಮ್ಮ ಜಿಲ್ಲಾಡಳಿತಕ್ಕೆ ಒಂದು ಒತ್ತಾಯ ಮಾಡ್ತೀವಿ, ಇಮ್ಮಿಡಿಯೇಟ್ ಆಗಿ ಇದ್ರ ತನಿಖೆ ಆಗ್ಬೇಕು. ಆ ಮ್ಯಾನೇಜರ್ ಇದಾನ, ಆ ಮ್ಯಾನೇಜರ್ ಕೂಡ ಕಸ್ಟಡಿಗೆ ತಗೊಂಡು ಅದಕ್ಕ ಎನ್ಕ್ವೈರಿ ಮಾಡ್ಬೇಕಂತ ಹೇಳಿ ನಾನು ಒಂದು ಮನವಿ ಮಾಡ್ತೇನೆ. ನನ್ನ ಹೆಸರು ಸತ್ಯದೀಪ್ ಹಾವನೂರ್ ಅಂತ, ಆಲ್ ಇಂಡಿಯಾ ಬಹುಜನ್ ಸಮಾಜ ಪಾರ್ಟಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ.
ಏನ ಸ್ವಲ್ಪ ಜರಕ ಮೀಡಿಯಾ ಸ್ವಲ್ಪ ಈ ಕಡೆ ಫೋಕಸ್ ಮಾಡಿ. ಯಾರದಾರ್ರಿ? ಸೋಷಿಯಲ್.
ಅಣ್ಣ, ಸ್ವಲ್ಪ ಸೈಡು.
ಓ ಮೇಡಮ್ ಅವರೇ, ಮೇಡಮ್.
ಜಿತೇಂದರ್ ಅಂತ ಹೇಳಿ ಕೆಲಸ ಮಾಡ್ತಾರೆ ಚಿದ್ರಿದವ್ರೆ ಹರ. ಅವ್ರು ಬಂದರು. ಅವ್ರು ಬರ್ತಿಕೆ ಡ್ರೈವರಿಗೆ ಫೋನ್ ಮಾಡಿದ್ರೆ ಡ್ರೈವರ್ ಅವ್ರು ಭೀ ಬಂದರು. ಡ್ರೈವರ್ ಅವ್ರಿಗೆ ಕೇಳಿದೆ, ಹೆಂಗಾಯ್ತು ಸರ್ ಇದು, ಏನಾಯಿತು ಅಂತಂತಂದ್ರೆ ಡ್ರೈವರ್ ಅವ್ರು ಹೇಳಿದ್ರು, ಇಲ್ಲ ಅವರು ಇಬ್ಬರು ಹೆಲ್ಮೆಟ್ ಹಾಕೊಂಡು ಬಂದಾರ, ಇಲ್ಲಿ ಒಬ್ಬ ನಿಂತಿನು ಗೇಟಿಗೆ, ಒಬ್ಬ ಅಲ್ಲಿ ಗಾಡಿ ಮೇಲೆ ಒಬ್ಬ ನಿಂತಿನು. ಅವರು ದುಡ್ಡು ಕ್ಯಾಶ್ ಇದು ಮಾಡ್ಕೊಂಡು ಕಣ್ಣ ಖಾರ ಹಾಕಿ ಏನಪ್ಪ ಅಂತಂತಂದ್ರೆ ಫೈರ್ ಅವ್ರ ಮೇಲೆ ಫೈರ್ ಮಾಡಿ ಅವರು ದುಡ್ಡು ತೊಗೊಂಡು ಹೋಗಿದಾರೆ ಅಂತಂತ ಹೇಳಿದ್ರು. ಅದಕ್ಕಾಗಿ ನಾವು ಅವ್ರಿಗೆ ಕೇಳಿದ ತಕ್ಷಣ ನಾ ಎಲ್ಲ ಫ್ಯಾಮ್ಲಿದವ್ರಿಗೆ ಫೋನ್ ಮಾಡಿದೆ, ಎಲ್ಲ ನಮ್ಮ ಕುಟುಂಬಸ್ಥರು ಅಲ್ಲಿಗೆ ಬಂದರು. ಇದು ಏನಪ್ಪ ಅಂದ್ರೆ ಇದು ವ್ಯವಸ್ಥೆ ಇಲ್ಲಿ ತುಂಬ ಹದಗೆಡ್ತಾ ಇದೆ. ಇದಕ್ಕೇನಪ್ಪ ಅಂದ್ರೆ ಅದು ಯಾವ ಏಜೆನ್ಸಿ ಇತ್ತು, ಆ ಏಜೆನ್ಸಿ ಅವ್ರಿಗೆ ನಾವು ವಿನಂತಿ ಮಾಡ್ಕೊಳ್ತೀವಿ. ಜಿಲ್ಲಾಡಳಿತಕ್ಕೂ ಕೂಡ ನಾವು ವಿನಂತಿ ಮಾಡ್ಕೋತೇವೆ. ಏನಪ್ಪ ಅಂತಂದ್ರೆ ಕುಟುಂಬಸ್ಥರಿಗೆ ಏನಾದರೂ ನೀವು ನಮ್ಮ ಕುಟುಂಬಕ್ಕೆ ಏನಾದರೂ ಸಹಾಯ ಮಾಡಬೇಕು. ಯಾಕಂದ್ರೆ ಅದೇನು ದುಡ್ಡು ನಮ್ದಿರ್ಲಿಲ್ಲ, ಅದು ದುಡ್ಡು ಯಾರ್ದೋ ಜೀವ ಯಾರ್ದೋ ಹೋಗಿನಂಗೆ ಆಗ್ಯದ. ಹೀಗಾಗಿ ಇದಕ್ಕೆ ಏಜೆನ್ಸಿಯವರು ಮತ್ತು ಜಿಲ್ಲಾಡಳಿತ ಇದಕ್ಕೆ ಏನಾದ ಸೂಕ್ತ ಕ್ರಮ ಕೈಗೊಳ್ಳಬೇಕು. ಆ ಕುಟುಂಬಸ್ಥರಿಗೆ ಏನಾದರೂ ನ್ಯಾಯ ದೊರಕಿಸ್ಕೊಳ್ಬೇಕಂತಂಥೇಳಿ ನಾನು ನಮ್ಮ ಮಾಧ್ಯಮದ ಮಿತ್ರರ ಮುಖಾಂತರ ನಾನು ಕೇಳಕ್ಕೆ ಬಯಸ್ತೀನಿ.
ಅಲ್ಲ, ಏಜೆನ್ಸಿ ಹತ್ರ ಸೆಕ್ಯೂರಿಟಿ ಗಾರ್ಡ್ ಇರ್ತದೆ, ಗನ್ ಇರ್ತದೆ.
ಹಾಂ, ಏಜೆನ್ಸಿ ನೋಡ್ರಿ, ಅದು ಏಜೆನ್ಸಿ ಅವ್ರ ಹತ್ರ ಇವತ್ತು ಗಾರ್ಡ್ ಮ್ಯಾನ್ ಇದ್ದಿದ್ದಿಲ್ಲ ಅಂತ. ಗಾರ್ಡ್ ಮ್ಯಾನ್ ಅವ್ರು ಇದ್ದಿಲ್ಲ ಅಂತಂದ್ರೆ ದುಡ್ಡೇ ಕಳಿಸ್ಬಾರ್ದಿತ್ತು. ಅವ್ರು ಯಾಕೆ ದುಡ್ಡು ಕಳಿಸ್ಕೊಟ್ರು? ಇದು ಏನು ಬೇಕಂತ ಆಗ್ಯದ, ಏನಾಗ್ಯದ ನಮಗಂತೂ ಗೊತ್ತಾಗ್ತಾ ಇಲ್ಲ. ಒಂದ್ ವೇಳೆ ಗಾರ್ಡ್ ಇಲ್ಲ, ಸೆಕ್ಯೂರಿಟಿ ಗಾರ್ಡ್ ಇಲ್ಲ ಅಂತಂದ್ರೆ ಇವ್ರು ದುಡ್ಡೇ ಕಳಿಸ್ಕೊಡ್ಬಾರ್ದಿತ್ತು. ಆದರೂ ಕೂಡ ಇವರು ದುಡ್ಡು ಏನಪ್ಪ ಅಂತಂದ್ರೆ ಕಳಿಸ್ಕೊಟ್ಟಿದಾರ. ಇದಕ್ಕೆ ನಾವು ಖಂಡಿಸ್ತೇವೆ. ಹಾಗೂ ಏಜೆನ್ಸಿಯವರು ವಿರುದ್ಧನೂ ಕೂಡ ಪೊಲೀಸ್ ಇಲಾಖೆ ತನಿಖೆ ಮಾಡಬೇಕು. ಆಗ ಜಿಲ್ಲಾಡಳಿತಕ್ಕೆ ನಾವು ಮನವಿ ಮಾಡ್ತೀನಿ, ಏನಪ್ಪ ಅಂತಂತಂದ್ರೆ ಏನಾದರೂ ಕುಟುಂಬಸ್ಥರಿಗೆ ತಾವು ಸಹಾಯ ಮಾಡಬೇಕು. ಯಾಕಂತಂದ್ರೆ ಅವ್ರು ಸಣ್ಣ ಏಜ್ ಇತ್ತು, ಮನೇಲಿ ಮಾಡೋರು ಅವರೇ ಇದ್ದಿದ್ರು. ಹೀಗಾಗಿ ಕುಟುಂಬ ತುಂಬ ಇದಾಗಿದೆ. ಆಗ ನಾನು ಎಲ್ಲ ಮಾಧ್ಯಮ ಮಿತ್ರರ ಕೈ ಜೋಡಿಸಿ ನಾ ವಿನಂತಿ ಮಾಡ್ಕೊಳ್ತೀನಿ ಏನಂತಂತಂದ್ರೆ ತಮ್ಮ ಮುಖಾಂತರ ನಾ ಹೇಳಕ್ಕೆ ಇಷ್ಟಪಡ್ತೀನಿ, ಜಿಲ್ಲಾಡಳಿತ ಆದಷ್ಟು ಬೇಗ ಆರೋಪಿಗಳನ್ನು ಹಿಡಿಬೇಕು. ಇದು ಇನ್ನೊಂದು ಹೇಳಕ್ಕೆ ಇಷ್ಟಪಡ್ತೀನಿ, ಇಷ್ಟೆಲ್ಲ ಆಗಿದೆ, ಇದರಲ್ಲಿ ಎಲ್ಲೋ ಒಂದು ಕಡೆ ಜಿಲ್ಲಾಡಳಿತ ಕೂಡ ವೈಫಲ್ಯ ಇದೆ ಅಂತ ನನಗೆ ಅನಿಸ್ತದೆ. ಯಾಕಂದ್ರೆ ಬೀದರ್ ಜಿಲ್ಲೆಯಲ್ಲಿ ಸುಮಾರು 2-3 ತಿಂಗಳಿಂದ ಇಂಥ ಬಾಬಾ ಸಾಹೇಬ್ರ ಮೂರ್ತಿ, ಬಸವಣ್ಣನ ಮೂರ್ತಿ, ಇಂಥ ಘಟನೆಗಳು ಆಗ್ತಾ ಇದೆ. ಇಂಟೆಲಿಜೆನ್ಸಿ ಅವರು ಏನು ಮಾಡ್ತಾ ಇದ್ದಾರೆ, ಪೊಲೀಸ್ ಇಲಾಖೆ ಏನು ಮಾಡ್ತಾ ಇದೆ ಅಂತ ನಮಗೊಂದು ಅರ್ಥ ಆಗ್ತಾ ಇಲ್ಲ. ಆ ಒಂದು ಬೇಜವಾಬ್ದಾರಿಯಿಂದ ಇಂಥ ಬೀದರ್ ಜಿಲ್ಲೆಯಲ್ಲಿ ಯಾವಾಗೂ ಆಗಿಲ್ಲ, ಇಂಥ ಒಂದು ಘಟನೆ ನಡೆದಿದೆ. ಅವ್ರು ಏನೋ ಅದರಲ್ಲಿ ನ್ಯೂಸಲ್ಲಿ 93 ಲಕ್ಷ ದುಡ್ಡು ಏನೋ ಇತ್ತಂತ ಅದು ತಗೊಂಡು ಹೋಗ್ತಾ ಇದ್ದಾರೆ. ಇದು ಏನು ದುಡ್ಡು ಏನು ATMದು ಏನು ಏಜೆನ್ಸಿ ಇದೆ, ಅವ್ರ ಸೆಕ್ಯೂರಿಟಿ ಗಾರ್ಡ್ ಇಲ್ಲ ಅಂತಂತಂದ್ರೆ ಅವ್ರ ದುಡ್ಡೇ ಹಾಕ್ಲಿಕ್ಕೆ ಬಿಡಬಾರ್ದು. ಇದೊಂದು ಯಾರ್ದೋ ದುಡ್ಡು ಯಾರ್ದೋ ಜೀವ ಹೋಗಿ ನಪ್ಲೆ ಆಗಿದೆ. ನನ್ನ ಹೆಸರು ಶಕ್ತಿಕಾಂತ್ ಅಂತ.
ಏನಾಗಬೇಕು?
ಅತ್ತೆ ಮಗ ಇದ್ದಾರೆ.